ಪೊಲೀಸ್ ಅವ್ರು ಹೇಳಿದ್ರು 6ರಿಂದ 8 ಅವರ್ ಆಗುತ್ತಂತೆ ಇವಾಗ ನಿಂತ್ಕೊಂಡು.
ಗೈಸ್, ನಾವ್ ಬರೀ ಲೇಟ್ ಆಗಿ ಬಂದ್ವಿ, ಕ್ಯೂ ಇಲ್ಲಿಂದ ಸ್ಟಾರ್ಟ್ ಆಗಿದೆ.
ಹಿಂಗ್ ಮಾಡುವ ಬೇಕಾರೆ
So guys,
guys, ಏನ್ ಕ್ರೇಜಿ ಗೊತ್ತಾ, 8 ಅವರ್ ಇದ್ದಿದ್ ಕ್ಯೂ ಬರೇ ನಾವು 5 ನಿಮಿಷಕ್ಕೆ ಹೋದ್ವಿ.
world's luckiest person
ಇವನ್ ದೇವಸ್ಥಾನಕ್ಕೆ ಹೊರಟ್ರೆ ಇಲ್ಲಿ ಸ್ಕಿಪ್ಪಿಂಗ್ ಆಡ್ತಾನ ಪೆಟ್ರೋಲ್ ಬಂಕ್ ಮುಂದೆ.
ಕಚ್ಚೆ ಬಾಸ್
ಇಂಥವ್ರಿಗೆ ಏನ್ ಹೇಳ್ಬೇಕು ನೋಡಿ.
ಕಚ್ಚೆ ಬಾಸ್ ಕಚ್ಚೆ.
10 ರೂಪಾಯಿ
ಗುರು. ಕ್ಯೂ ಮಾತ್ರ ಅಲ್ಟಿ ಆಗಿದೆ. ತಾಯಿ ದರ್ಶನಕ್ಕೆ ಯಾವ್ಯಾವ ಊರಿಂದ ಎಲ್ಲಾ ಮೂಲೆ ಕಡೆಯಿಂದ ಬಂದಿದ್ದಾರೆ.
ಎಲ್ಲ ಸ್ಟೇಟ್ ಇಂದ ಬರ್ತಾರೆ. ಗೈಸ್, ಕ್ಯೂ ಅಂತ ನೋಡಿ ಕಳ್ದೋದ್ವಿ.
ಗಾಡಿ ಕ್ಲೀನ್ ಆಗಿ ಹೊಡಿಯೋ.
ಹೆವಿ ಡ್ರೈವರ್ ಇವ್ರು, ನಂಬಿಕೆ ಮೇಲೆ ಕೂತಿದೀವಿ ಇಬ್ರು.
ಕರ್ಕೊಂಡು ಹೋಗ್ತೀನಿ ಬರ್ರ.
ಜೀವವೇ ಜೀವ ನೀನೇ ಜೀವ ನೀನೇ.
ಜೀವನ. Hello guys, welcome back to another vlog.
ದೇವ್ರಿಗೆ
ಇವತ್ ನಾವು ಮಾಡಾಳ್ ಗೌರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ಲ ಹುಡುಗರು ರೆಡಿ ಆಗಿ ಮಸ್ತಾಗಿ ನೋಡಿ, ಎಲ್ಲ ಹೊರಟವ್ರೆ. ಯಾರು ಹೊಡ್ಸ್ಕೊಂತಿದೀವಿ ಗಾಡಿಗೆ.
ನೀವು ದುಡ್ಡು ನನ್ನ ಮೇಲೆ
ಇವನ್ ದೇವಸ್ಥಾನಕ್ಕೆ ಹೊರಟ್ರೆ ಇಲ್ಲಿ ಸ್ಕಿಪ್ಪಿಂಗ್ ಆಡ್ತಾನ ಪೆಟ್ರೋಲ್ ಬಂಕ್ ಮುಂದೆ.
ಕಚ್ಚೆ ಬಾಸ್
ಇಂಥವ್ರಿಗೆ ಏನ್ ಹೇಳ್ಬೇಕು ನೋಡಿ.
ಕಚ್ಚೆ ಬಾಸ್ ಕಚ್ಚೆ.
10 ರೂಪಾಯಿ, 10 ರೂಪಾಯಿ.
ಇಲ್ಲಿ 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 ಹೋಯ್ತು ಹೋಯ್ತು.
ದೇವಸ್ಥಾನಕ್ಕೆ ಹೋಗಕ್ ಮುಂಚೆ ಸ್ಕಿಪ್ಪಿಂಗ್ ಆಡ್ಬೇಕಂತೆ ನೋಡ್ರಿ.
ನೋಡಿ.
ಗೈಸ್, ಟಿಪ್ಟೂರ್ ಊರ್ ಬಿಡ್ತಾ ಇದೀವಿ. ನಿಮ್ಗೆ ಎಷ್ಟ್ ಕಿಲೋಮೀಟರ್?
ಗಾಯ್ಸ್, 32 ಕಿಲೋಮೀಟರ್ ಆಗುತ್ತೆ. ನಾವು ಹೋಗ್ತಿರೋದು ಕರ್ನಾಟಕದ ಮೋಸ್ಟ್ ಪವರ್ಫುಲ್ ಟೆಂಪಲ್ ಅಂತಾನೆ ಹೇಳ್ಬೋದು. ಆ ಸ್ಥಳದಲ್ಲಿ 9 ದಿವಸ ಮಾತ್ರ ಓಪನ್ ಇರುತ್ತೆ. ಮಾಡಾಳ್ ಗೌರಮ್ಮ ಅಂತ ಹೇಳ್ಬಿಟ್ಟು, ಕರ್ಪೂರ ಪ್ರಿಯ ಮಾಡಾಳು ಗೌರಮ್ಮ. ತುಂಬಾ ಮಸ್ತಾಗಿರುತ್ತೆ. ಜನ ಅಂತೂ ಸಖತ್ತು ಗುರು.
4 ಅವರ್ ಜರ್ನಿ ಇರುತ್ತೆ.
ನೋಡೋಣ, ವಿಡಿಯೋದಲ್ಲಿ ತೋರಿಸ್ತೀವಿ ಬನ್ನಿ A to Z.
ಅದ್ ವಿಶೇಷ ಏನಂದ್ರೆ, ಆ ಗೌರಮ್ಮ ಬಿಡ್ಬೇಕಾದ್ರೆ ದೇವ್ರು ಅಳುತ್ತೆ, ಕಣ್ಣಲ್ಲಿ ನೀರ್ ಬರುತ್ತೆ. ಅದೊಂದು.
ಕರ್ಪೂರ ಪ್ರಿಯ ಫುಲ್ ಸುತ್ತ ಕರ್ಪೂರ ಗುರು, ಚೂರು ಗ್ಯಾಪ್ ಇರಲ್ಲ, ಅಷ್ಟು ಹೊಗೆ ದಗ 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 ಅಂತಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಜರ್ನಿ ಸ್ಟಾರ್ಟ್ ಮಾಡೋಣ.
ಏಯ್
ಗಾಡಿ ಕ್ಲೀನ್ ಆಗಿ ಹೊಡಿಯೋ.
ಹೆವಿ ಡ್ರೈವರ್ ಇವ್ರು, ನಂಬಿಕೆ ಮೇಲೆ ಕೂತಿದೀವಿ ಇಬ್ರು.
ಕರ್ಕೊಂಡು ಹೋಗ್ತೀನಿ ಬರ್ರ.
ಜೀವವೇ ಜೀವ ನೀನೇ ಜೀವ ನೀನೇ.
ಜೀವನ. ಜಿಂಗಿ ಚಕ ಜಿಂಗಿ ಚಕ.
ಇದು ಭಯ ಕೊಡ್ತಿದ್ದ ಜಿಂಗಿ ಜಗ ಜಿಂಗಿ ಜಗ ಅವರ ಫುಲ್ ಅವರ ಮನೆ ನೋಡೋಗೈತೆ.
ಎಷ್ಟ್ ಕಿಲೋಮೀಟರ್ ಇಲ್ಲಿಂದ?
ಇಲ್ಲಿಂದ ಗಾಯ್ಸ್ ಒಂದ್ 32 ಕಿಲೋಮೀಟರ್ ಆಗುತ್ತೆ. ಜರ್ನಿ ಏನ್ ಅಷ್ಟೊಂದು ಲಾಂಗ್ ಏನಲ್ಲ. 200 ರೂಪಾಯಿ ಪೆಟ್ರೋಲ್ ಅಲ್ಲಿ ಹೋಗ್ಬರ್ಬೋದು ಅಲ್ಲ, 200 ರೂಪಾಯಿ ಪೆಟ್ರೋಲ್, 200 ರೂಪಾಯಿ ಫುಲ್ ಟ್ಯಾಂಕ್ ಮಾಡ್ಸಿದೀವಿ.
ಫುಲ್ ಟ್ಯಾಂಕ್ ಕಾಣಲ್ಲ, 200 ರೂಪಾಯಿ ಅಲ್ಲ.
Rich persons
Rich persons.
ಹೋಗ್ತಾ ಇಲ್ಲಿ.
Sponsor by Patel, Yashas Patel.
Sponsors ಇದ್ದಾರೆ ನಮ್ ಕಡೆ. ಸ್ಪಾನ್ಸರ್ಸ್ ಹೋಟೆ
ನಮ್ ಕಡೆ ಸ್ಪಾನ್ಸರ್ ದುಡ್ಡಿಗೆ ಬರ ಇಲ್ಲ, ದುಡ್ಡಿಗೆ ಬರ ಇಲ್ಲ ನಮ್ ಕಡೆ.
ಪೃಥ್ವಿ ಪೃಥ್ವಿ ಇಲ್ವಾ?
ಇಲ್ಲ ಇಲ್ಲ ನೋಡ್ರಿ, ಇವೆಲ್ಲ ನಮ್ದೆ.
ಎಲ್ಲ ನಮ್ದೇ. ಜಸ್ಟ್ ಏನೋ ಗೋಲಿ ವಿಚಾರಕ್ಕೆ ಎಲ್ಲ ಬಿಟ್ಕೊಟ್ಟಿದೀವಿ.
ಜಸ್ಟ್ ಯಾವ ವಿಚಾರಕ್ಕೆ?
ಗೋಲಿ ಆಡೋ ವಿಚಾರಕ್ಕೆ ಗ್ರೀಟಿಂಗ್ಸ್ ಗೋಲಿ
ಗ್ರೀಟಿಂಗ್ಸ್. ಇದೆಲ್ಲ ನಮ್ದು. ಇವನ್ ಇಂಜಿನಿಯರ್ ಓದಾಗೈತೆ, ಸುಮ್ನೆ BCA ಓದ್ತಾನ ನಮ್ ಜೊತೆ. ಇದೆಲ್ಲ ಕಾಂಟ್ರಾಕ್ಟ್ ಅವಂದೆ.
ಟೈಮ್ ಪಾಸ್ಗೆ.
ಪಟೇಲ್, ಎಲ್ಲಿಗೆ ಹೋಗ್ತೀರ ನಾವು?
ಈಗ ಹಂಗ್ ತೋರ್ಸಿದ್ರೆ ಹಿಂಗ್ ಡೈಲಾಗ್
ಫಸ್ಟ್ ಟೈಮ ನೀನು? ಆ
ಹ್ಞೂನಣ್ಣ.
ಅವರೆಲ್ಲ ಬೇರೆ ಕಡೆ ಹೋದ್ರು ತಡಿಯೋ. ಮುಂದೆ ಹೋದ್ರ?
ಏಯ್ ಇಲ್ಲ,
ದಾರಿ ಕಾಣದಂತೆ ಆಗಿದೆ ಗೈಸ್.
ಸೀದಾ ಬಿಟ್ರೇನು ಒಳಗೆ
ಅವ್ರ ಹಿಂದೆ ಅವ್ರು ಯಾಕೋ ಬರ್ತಿಲ್ಲ.
ಬರ್ತಾವ್ರ ನೋಡು.
ಹೊಡಿ, ರಿಟರ್ನ್ ಹೊಡ್ಕ.
ಫೋನ್ ಮಾಡು.
ಬೇಡ ತಡಿ, ಫೋನ್ ಮಾಡ್ತೀನಿ.
200 ರೂಪಾಯಿ ಪೆಟ್ರೋಲ್ ಖಾಲಿ ಆಗಲ್ವ? 3 ಅವರ್ ನಿಂತ್ಕೊಂಡು
3 ಅವರ್ ಅಲ್ಲ, ನೀವು ಫಸ್ಟ್ ಟೈಮ್ ತಾನೆ? 8 ಅವರ್ ನಾವು ಒಂದ್ಸಲಿ ಹೋಗಿದ್ವಲ್ಲ. ಎಲ್ಲ ಸೈಡ್ ಎಲ್ಲ ಬಿಚ್ಬೇಕಲ್ವಾ?
ಶರ್ಟ್ ಎಲ್ಲ ಬಿಚ್ಚಬೇಕು.
ಒಳಗ್ ಸೇರ್ಸಲ್ಲ.
ಇನ್ನೇನು ಬಿಟ್ಟಲ್ಲ, ನೀ ಸ್ಟ್ರೈಟ್ ಹೋಯ್ತೆ ಅಂತ ನಾನು ಹೋಗ್ತಾ ಇದ್ದೀನಿ.
ನಾವು ಒಂದು 9 ಗಂಟೆ 9 ಗಂಟೆಗೆ ಹೋಗ್ಬೇಕಾಯ್ತು ಕಣ ನಾವು.
ಇಲ್ಲ ಇಲ್ಲ, ಅದೇ ಬೆಳಗ್ಗೆನೆ ಹೋಗ್ಬೇಕಿತ್ತು.
ನೀ 9 ಗಂಟೆ ಅಂದ್ರೆ ನಮ್ಮ ಮಗಂಗ್ 9:30 ಫೋನ್ ಮಾಡಿದೀವಿ, 10:30 ಬಂದವನೆ, 9:30 ಅಂತೆ.
ನಾವ್ ಹಂಗೆ
ಹಾ,
ಎದ್ದಿದ್ದೆ ಅವಾಗ
ಲೇಟ್ ಲೇಟ್ ಆಗ್ಲಿದ್ದು ಲೇಟ್.
ಬಿಟ್ಟೋಗ್ಬೇಕಾಗಿತ್ತು ಏನೋ ಪಾಪ ಹುಡ್ಗ ಫಸ್ಟ್ ಟೈಮ್ ಅಂತ ಕರ್ಕೊಂಡ್ ಹೋಗ್ತಿದೀವಿ ಅಷ್ಟೇ.
ಅಳ್ತಾನೆ. ಆಮೇಲೆ
ಅಳ್ತಾನೆ ಪಾಪ ಆಮೇಲೆ ಅಂತ.
ಗಾಡಿನೇ ನಂದು ಏನ್ ನಡ್ಕೊಂಡು ಹೋಗ್ತೀನಿಲ್ಲ.
ಹಾ, ಗಾಡಿ ಏನ್ ಬರೋಣ. ಪಟೇಲ್ ಹೇಳ್ರಿ ನಿಮ್ ಬಗ್ಗೆ. ಕಾರ್ ತರಿಸ್ತಿದ್ವಿ ಅಲ್ವಾ? ಬೆನ್ಸ್
ಟ್ರೈನ್
ಕೊಚ್ಚ
ಸಾಹೇಬಾ
ಐದು. ಇವಾಗ ಮಾತಾಡು ಮಾತಾಡೋ.
ಮಾತಾಡಪ್ಪ, ಏನು ಅಂತಿದ್ದಲ್ಲ ಹುಡುಗರು ಕಳಿಸ್ತೀರಂತ ಕರ್ಸು ಕರ್ಸಪ್ಪ.
ಏನೋ ಅಂತಿದ್ದಲ್ಲ ಹುಡುಗರು ಕರ್ಸು. ಲೈವ್ ಅಲ್ಲಿ ಇದೀವಿ ಇವಾಗ.
ಹೋಗ್ತಾವ್ರೆ.
ಬಾ ಈಗ ಐತ್ ಬಾ, ಒಪ್ಪಂಗೆ ಲಾಕ್ ಮಾಡಿ.
ಹಾ ಐತೆ ಇಲ್ಲೇ ನಮ್ಮ ಹುಡುಗರು.
ನಮ್ಮ ಹುಡುಗರು ಗಣೇಶ್, ಗೌರಿ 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 ಗೌರಿ.
ನಮ್ ಗೌರಿ ತೋರ್ಸಲ್ಲ. ಇಲ್ಲೇ ಪುನಃ ಇಲ್ಲಿ ನೀರ್ ತರಕ್ ಬಂದಿದ್ವಲ್ವೇನೋ?
ಹಾ ಕ್ಯಾಂಪಲ್ಲಿ ಕ್ಯಾಂಪು.
ಆ ಕ್ಯಾಂಪಲ್ಲಿ ಇಲ್ಲಿ ಗಾಯ್ಸ್, ಈ ಊರಿಗೆ ನೀರ್ ತರಕ್ ಬಂದಿದ್ವಿ ನಾವು.
ಗೈಸ್ ಬರೇ ಸುಳ್ಳು ಸುಳ್ಳು.
ಇನ್ನೂ ಮೆಮೊರಿ ಇದೆ.
ಏ ಇಲ್ಲ
ಯಾವ್ದು ಪಟ್ರಳ್ಳಿ ಅಲ್ವಾ ಇದು? ಇನ್ನೇನು ಅಲ್ಲಲ್ಲ, ಪಟ್ರಳ್ಳಿಗೆ ರೂಟ್ ಇದೆ ಅಲ್ವಾ?
ಏಯ್ ಅಲ್ಲ, ತಿಮ್ಲಾಪುರ.
ಹ್ಞೂ ಹ್ಞೂ ಅನ್ಬೇಕು ಪಟೇಲ್.
ಹೌದು ಉದಯ.
ಹೌದು ಹುಲಿಯ
ಹೌದು ಅಲ್ಲಿ ಇಲ್ಲ. ಬಸವಣ್ಣನವರ ದೇವಾಲಯ. ಫ್ಯೂಚರ್ ಅಲ್ಲಿ ನಾವ್ ಹಿಂಗೆ ಕೂರೋದು,
3 ದಿನ
ಮಾತಾಡಿಸ್ದೆ
ಹಿಂಗೆ ಹಿಂಗೆ ಒಂದೆರಡು ಬೀಡಿ ಹೊಡ್ಕೊಂಡು.
ಸರಿ, ಯಾರಿಗಾರ ರೋಡಲ್ಲಿ ಹೋಗೋರಿಗೆ ಮಾತಾಡ್ಸೋಣ. Speak with strangers.
Speak with strangers.
ಏನೇನ ಹೇಳಿ ಇನ್ನೊಂದ್ಸಲ.
ಆ ಇಂಗ್ಲಿಷ್ ಕಲಿಯೋದು.
English ಒಂದೇ ಸಲ ನಾ ಮಾತಾಡೋದು, ಅದು ಫ್ಲೋ.
ಸಾಹೇಬ.
ನಾವು
ಸೊ ಗಾಯ್ಸ್, ಅರ್ಧ ಜರ್ನಿ ಆಗೈತೆ.
ಇರಲ್ಲ ನಿನಗ್ ಗೊತ್ತ.
ಅರ್ಧ ದೂರ ಬಂದಿದ್ದೀವಿ, ಸ್ವಲ್ಪ ದೂರ ಇದೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. Let's go.
ಇವ್ರ ಅಪ್ಪಾಜಿ ವಿಡಿಯೋ ನೋಡಿದ್ರೆ
ಅಲ್ಲಿ ವ್ಯೂ ತೋರಿಸಿ ನೋಡು,
ನೋಡಿ ಗಾಯ್ಸ್, ಒಳ್ಳೆ ಗ್ರೀನರಿ.
ಗ್ರೀನರಿ ಪ್ಲೇಸ್.
ಬೇಗ ಹೊರಡ್ಬೇಕಾಯ್ತು, ಲೇಟ್ ಆಯ್ತು. ಅಲ್ಲಿ ಬೇರೆ ಒಂದ್ 5 ಅವರ್ ಕ್ಯೂ ನಿಂತ್ಕೊಬೇಕಾಗುತ್ತೆ. ಬರೋ ಸಂಜೆ ಆದ್ರೆ ಮನೇಲಿ ನಾಯಿ ಹೊಡೆದಂಗ್ ಹೊಡಿತಾರೆ.
ಮನೇಲಿ ಎಸ್ಕೋತಾರೆ, ಗೊತ್ತಿಲ್ಲ, ಮನೇಲಿ ಹೇಳೋದು.
ಇಸ್ಕಂತಾರ ಬೇರೆ. ಮನೇಲಿ ಗೊತ್ತಿಲ್ಲ, ನಮ್ಮನೇಲಿ ಗೊತ್ತು, ಇವ್ರ ಮನೇಲಿ ಗೊತ್ತಿಲ್ಲ, ಇವ್ರ ಮನೇಲಿ ಗೊತ್ತು. ಇವ್ನ್ ಹೆಂಗ್ ಗೊತ್ತಾ, ಕಾಲೇಜಿಗೆ ಬಂದಾನೆ, ಫಸ್ಟ್ ಫೀಲ್ಡ್ ಹೋಗಾನೆ, ನಾವ್ ಕರೆದ್ವಿ ಅಂತ ಒಳಗಡೆ ಸಾಕ ಬಂದಾನ ಹೋಗಿ
ನಮ್ಮನೇಲಿ ಬ್ಯಾಗಿ ಕ್ಲಾಸಲ್ಲಿ ಬಿಟ್ಟವನೆ.
ಬ್ಯಾಕ್ ಕ್ಲಾಸ್ ಬಿಟ್ಟವನೆ. ಯಾಕೋ ವಾಪಸ್ ಬರ್ತಾರೆ, ಯಾಕ್ರಿ
ಯಾಕೋ ರೂಟ್ ತಪ್ಪೈತೆ.
ರೋಡ್ ತಪ್ಪಿದೆ
ಈಗ ಮುಕ್ಲಾರ್ ಕನ್ಫರ್ಮ್ ಹಣ್ಣು ಕೇಳ ಎಲ್ಲೇ ಹೋಗೋದು ಅಂತ ಕೇಳೋ.
ಅಣ್ಣ. ಗೌರಮ್ಮ ಎಕಡಿಕೆ
ಮಾತಾಡ್ Gowramma.
Straight.
Right, okay, thanks bro.
Thanks ಅಣ್ಣ, thanks ಅಣ್ಣ.
ಇಷ್ಟೊತ್ತಿಗೆ ಹೋಗಿರೋ ಮಾಡಾರ್ ಗೌರಮ್ಮ.
ಇಷ್ಟೊತ್ತಿಗೆ ಮಾತಾಡ್ ಗೋರಿಬೆ
ಯಾರಪ್ಪ ಅವರು,
ಎಲ್ಲೋ ಸೈಲೆನ್ಸರ್ ಚಪ್ಪಲಿ ಎಲ್ಲ ಸುಡ್ತೈತ್ ನೋಡು.
ಫುಲ್ ಹೀಟ್ ಆಗಿದೆ. ಹಸ್ಕೆ ಹೊಲಿಸ್ತೀರ ಹಸ್ಕೆ.
ಹರ್ ಹರ್ ಮಹಾದೇವ್. ಹಂಸ ನಿಧಾನ ಕಾಸೋ ಕುಂಡಿ ಹೋಗುತ್ತೆ.
ಕುಂಡಿ ಬಿತ್ತಿತ್ತು.
ಎಷ್ಟಲ್ಲಿ ಇರ್ಬೇಕು, ಅಷ್ಟಲ್ಲಿರು.
ನಿಲ್ಸನ.
ಇಳ್ಸು, ನಿನ್ನೆ ಇಳಿಸ್ಬೇಕು ಫಸ್ಟ್.
ಇಳಿಸ ಇಳ್ಕ ಹೋಗ್ತಾ
ಡ್ರೈವರ್ ಇಲ್ಲ ಅಂದ್ರೆ ಸರಿ ಹೋಗುತ್ತೆ.
ಗಣೇಶ ನೋಡು.
ಗಣಪತಿ ಬಪ್ಪ ಮೋರಿಯ
ಹಾಕೋದ ಕಣೋ. ಗಣಪತಿ ಬಪ್ಪ ಮೋರಿಯ ಬಳಸು ನಮ್ಮ ಏರಿಯಾನ.
ಮೋರಿಯ.
ಇಲ್ಲೇ ಇವರು
ಡಾಗೇಶ್ ಬಾಯ್, ಡಾಗೇಶ್ ಬಾಯ್.
ಲೋಕೇಶ್ ಸೆಲೆಟಿದೆ ರಾಮ ಕಳ್ಳ ಸೆಲೆಟ್
ರಾಮಣಕಲ
ರಾವಣ. ನೀನು ಏನು
ವ್ಯೂ ನೋಡಿ ಗಾಯ್ಸ್.
ಎಲ್ಲಿ ಗೊತ್ತು
ಪೆಟ್ರೋಲ್ ಯಾಕೆ ಮೈಲೇಜ್ ಕೊಡ್ತಿಲ್ಲ, ಬಿಲ್ಡಪ್ ಕೊಟ್ಟು ಇರೋ ಒಂದಕ್ಕೆ. ಪೃಥ್ವಿ ಏನೇ ಮಾಡಿದ್ಯೋ ಗಾಡಿನ,
ಬರುತ್ತೆ ನೋಡು. ಮನೆಗೆ ಹೋಗಿ ಇನ್ನು ಅಲ್ಲೂ ಓಡಾಡ್ಬೋದು. 50 ರೂಪಾಯಿ ಬರೋದಷ್ಟೇ ಚಮಕ್ಕು.
ಸುಮ್ಮನೆ ಅದು ನಮಗೆ ಗಿಮಿಕ್ ಮಾಡೋದು. ಎಲ್ಲ ರಾಗಿ ಹಾಕೋರೆ ನಮ್ ಟಿಪ್ಟೂರ್ ಸೈಡು.
ಕಳೆ ಕೀಳಕ್ ಬಂದ್ಬಿಡಿ.
ಯಾ ಡಿಗ್ರಿ ಮುಗಿಸಿ ಕೆಲಸ ಸಿಗ್ತಿಲ್ಲ, ಎಲ್ಲ ಬಂದ್ಬಿಡಿ, ಕೆಲಸ ಇದೆ ನಮ್ ಟಿಪ್ಟೂರಲ್ಲಿ,
ರಾಗಿ ಕೇಳ ಕೆಲ್ಸ.
ರಾಗಿ ಗಿಡ ಕೆಲ್ಸ.
ಇಲ್ಲಿ ಎಲ್ಲ ಮರ ಆಗೈತೆ.
ಎಕಡೆ ಹೇಳು, ಎಕಡೆ ಬೆಟ್ಟ?
ಈ ಕಡೆ ಮದ್ದಿದ್ದು
ದೇವಸ್ಥಾನನ ಯಾವ್ದು ಹಿರೇಕಲ್ಲ
ಅಲ್ಲಿ ಅಲ್ಲಿ
ಹಿರೇಕಲ್ ಬೆಟ್ಟ ಕಾಣಿಸ್ತಿದೆ. ಹಾ, ಕಾಣಿಸ್ತು ಬಿಡು, ಕಾಣಿಸ್ತು.
ಗೈಸ್. ಇನ್ನೊಂದ್ ದಿವಸ ಯಾವ ತರ ಹಿರೇಕಲ್ ಬೆಟ್ಟಕ್ಕೆ ಹೋಗ್ತೀವಿ, ಅದು ಲಾಗ್ ಮಾಡ್ತೀವಿ, ಎಲ್ಲ ನೋಡಿ ಎಂಜಾಯ್ ಮಾಡಿ. ಬೆಟ್ಟ ಮಾತ್ರ ಮಸ್ತ್ ಆಗಿದೆ.
ಅಲ್ಟೆ ಅದು ಮಸ್ತಾಗಿದೆ ಅನ್ಬಿಡಕಲ್ಲ.
ಏನ್ ಅನ್ಬೇಕು,
ಹಾ,
ಸಖತ್ತಾಗೈತೆ.
ಏನ್ ಅನ್ಬೇಕು?
ಬೆಟ್ಟ ಮಾತ್ರ ಅಲ್ಟಿ ಸೆಕ್ಸಿ. ಎಷ್ಟಿದಾವೆ ಪದಗಳು.
ದೇವಸ್ಥಾನಕ್ಕೆ ಅದೆಲ್ಲ ಯೂಸ್ ಮಾಡಬಾರ್ದು.
ಸೆಕ್ಸಿ ಅಂದ್ರೆ ಏನ್ ಹೇಳು?
ನೋಡಿ ಗೈಸ್, ಏನ್ ಹೇಳಕ್, ಸೆಕ್ಸಿ ಅಂತ ಯೂಸ್ ಮಾಡಕಂತ
ಅವನ್ನೆಲ್ಲ ಹಾಕಿ ಕೇಳಪ್ಪ ಆಮೇಲೆ ನೀನು ಲಾಗಿ.
ಎಲ್ಲ ಹಾಕದೆ.
ರೈಟಾ
ಹೆಂಗೋ
ಅಲ್ಲ, ನಮಗೂ ಗೊತ್ತಿಲ್ಲ ಕಣ ಅಣ್ಣ.
ಅಣ್ಣ ಗೌರಮ್ಮ.
ಮಾಡಾಳಿ ಮಾಡಾಳಿ ಹಿಂಗೆ ಅಣ್ಣ. ಹಾ ಸರಿ, ಒಡೆ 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 ಒಡೆ.
ನಡೆ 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 ನಡೆ. ಹಾ thanks ಅಣ್ಣ.
ಓಕೆ, thanks ಅಣ್ಣ.
ನಾನ್ ನಿಮ್ಮನ್ ಕೇಳೋದು ಅನ್ಬೇಕು ಈಗ.
ಹಾ, ನಾನು ನಿಮಗೆ ಕೇಳೋದ್ವಾ ಎಷ್ಟು ಇರ್ಬೇಕಷ್ಟೇ
ಕಟಾಕ್ತಾರೆ ಇವಾಗ ಊರಲ್ಲಿ.
ಊರಲ್ಲಿ ಕಟ್ಟಾಗ ಹೆಸ್ಗಳಾರು.
ಬರೀ ಇಂಥವೇ ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಬೆಟ್ಟದ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನನ್ನ ಪೋಟ
ಗೇ ಪೃಥ್ವಿ ಅಂತ, ಗೇ ಪೃಥ್ವಿರಾಜ್.
ಯಾತನಹಳ್ಳಿ 5 ಸ್ಲೋ ನಮ್ಗ
ಗೈಸ್ ಫೈನಲಿ ರೀಚ್ ಆದ್ವಿ ಮಾಡಾಳ್ ಊರಿಗೆ.
ಮಾಡಾಳ್ ಊರಿಗೆ ರೀಚ್ ಆಗಿದ್ದೀವಿ ನಾವು. ಕರೆಕ್ಟಾಗಿ 11:30 ಟೈಮಿಗೆ ಹೋಗಿದ್ದೀವಲ್ಲ, ರಶ್ ಆಗೋ ಟೈಮ್ಗೆ. ಅಯ್ಯೋ,
ಜನ ನೋಡಿ ಗೈಸ್,
ಅದೋಗ್ಲಿ, ಬೈಕೆಲ್ಲ ಹಾಕದ
ಎಲ್ಲ ದೇವಸ್ಥಾನ ಎಲ್ಲ ಫಸ್ಟು ಒಳ್ಳೆ ಫೋನ್ ಮಾಡ್ತಿದ್ದೆ ರಾಜು.
ನಡಿ ನಡೆ ಮುಂದೆ ಹೊಡಿಯೋ
ರೆಡಿ ಫೋನ್ ಮಾಡಿ ಸೈಡಿಗೆ ಹಾಕೊಂಡಿರ.
ಜನ ಸಾಗರ.
ದೇವಸ್ಥಾನ ತಗೊಳ್ಳಿಯೋ ಫಸ್ಟು.
ಅಲ್ಲ ಕೇಳ,
ಗೈಸ್ ಕೂದಲು ನೋಡಿ ಹೆಂಗಾಗಿದೆ ಗಾಳಿಗೆ ಬಂದು. ಫೈನಲಿ ರೀಚ್ ಆಗಿದ್ವಿ ಗೌರಮ್ಮ ದೇವಸ್ಥಾನಕ್ಕೆ. ಹೇಳ ರಾಘವ್ ಏನು
ಪೊಲೀಸ್ ಅವ್ರು ಹೇಳಿದ್ರು 6ರಿಂದ 8 ಅವರ್ ಆಗುತ್ತಂತೆ ಇವಾಗ ನಿಂತ್ಕೊಂಡು.
ಗೈಸ್, ನಾವ್ ಬರೀ ಲೇಟ್ ಆಗಿ ಬಂದ್ವಿ. ಕ್ಯೂ ಇಲ್ಲಿಂದ ಸ್ಟಾರ್ಟ್ ಆಗಿದೆ, 6 ಅವರ್ ಇಂದ 8 ಅವರ್ ಬೇಕಂತೆ.
2 ಕಿಲೋಮೀಟ್ರ್ ಏನೋ
ಇಲ್ಲಿಂದ 2 ಕಿಲೋಮೀಟರ್ ಐತೆ ದೇವಸ್ಥಾನ.
ಯೂಟ್ಯೂಬರ್ ಅಂತ ಹೋಗಂ ಬರ್ರಿ
ಯೂಟ್ಯೂಬರು
ಇವಾಗ ಎಕ್ಸಿಟ್ ಇಂದ ಹೋಗೋಣ, ಕಡೆ ಹೋಗ್ಬೇಕು. ಗಾಡಿ ತಗೊಂಡು ಹೋಗ್ಬೇಕಾ?
1.5 ಕಿಲೋಮೀಟರ್ 2 ಕಿಲೋಮೀಟರ್
ಎಕ್ಸಿಟ್ ಇಂದ ಹೋಗೋಣ ಬಾ ನೋಡೋಣ.
ಬರ್ರಿ ಹೋಗೋಣ.
ಇಲ್ಲಿ ಕಾಣಲ್ಲ, 2 ಕಿಲೋಮೀಟರ್.
ಬರಾನೆ ಬಂದೀವಿ ಬರ್ರಿ ಹೋಗೋಣ ಮತ್ತೆ.
ಎಕ್ಸಿಟ್ ಇಂದ ಹೋದ್ ಬಾ.
ಇವಾಗ ಎಷ್ಟು ಗಂಟೆ ಹೇಳು?
8 ಅವರ್ ಪೃಥ್ವಿ.
ಇಲ್ಲಿ
11 ಅವರು
12 ಗಂಟೆ ಇವಾಗ. 8 ಗಂಟೆಗೆ ದರ್ಶನ ಆಗುತ್ತೆ, 10 ಗಂಟೆಗೆ ಮನೆಗೆ ಹೋಗ್ತೀವಿ
ಗೈಸ್ ಇವನಿಂದನೇ ಲೇಟ್ ಆಗಿದ್ದು.
ಅಲ್ಲ, ಪೊಲೀಸವ್ರು ಕೇಳಂತೇಳಿ ಒಂದ್ಸಲ ಅಲ್ಲೋಗಿ.
ನಾವು. ಅವ್ರು
ಗೈಸ್ ಇಲ್ಲಿ ನೋಡಿ ಗೈಸ್ ಎಷ್ಟು ಜನ ಅವ್ರೆ ಪಾ.
ಯಾ ಯಪ್ಪ
ನಾವಿವತ್ತು ಹೋದ
ಗುರುವೇ, ಓಯ್
ಅಯ್ಯೋ ಅಯ್ಯೋ ಜನ ಸಾಗರ.
ಅಲ್ಲಿ ನೋಡು ಗುರು,
ಅಯ್ಯಪ್ಪ
ಯಾರು ಮದಿಕ್ ಬಿಡ್ತಾರ ಕೇಳು ನಮ್ಮನ್ನು. ಹೋಗೋಣ ತೆಗಿ ಹೊಡೆದಾಕರೆ ಮದಿಕ್ ಹೋದ್ರೆ ಇಲ್ಲಿ
ಎಲ್ಲೋ ನೋಡೋ ಲೈನು.
ಅಯ್ಯೋ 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 ಅಯ್ಯೋ
ನುಗ್ಗಂಟೆ ನುಗ್ಗಂಟಿ
ಯಾ ಪೊಲೀಸವರೆಲ್ಲ ಅವರಲ್ಲೋ 3 ಜನ ಅವ್ರು ಹೊಡೆದ್ಗಿಡ್ದಾರ ಕಣೋ.
ಮುಟ್ಟಕ್ಕಾಗಲ್ಲ.
ಅಯ್ಯಪ್ಪ. ಜಿಲೇಬಿ ಜಿಲೇಬಿ
ಏ
ಪಂಚೆ ಹೊಡ್ಕೊಂಬಂದಿದ್ರೆ ಹೋಗೋದಾಯ್ತು ಪೂಜಾರಿ ಅವರು ಅಂತ.
ಏನೋ ಹುಡುಗ ಹೋಗ್ತ್ಯಾ ನೋಡೋ, ಇಲ್ಲಿ ಎಷ್ಟಿರೋದಪ್ಪ.
ಒಂದ್ 8 ಅವರ್ ಬೇಕು ಗೈಸ್ ದರ್ಶನ ಮಾಡ್ಬೇಕಂದ್ರೆ.
ಹೋಗ್ಬೇಕು.
ಯೂಟ್ಯೂಬ್ ಚಾನಲ್ ಅಂತ ಹೋಗೋದಾ?
ಚಾನಲ್ ಅಂತ ಎಂಟ್ರಿ ಕೊಡ್ಸ್ಕೊಳ್ಳೋದು ಈಗ.
ಎಷ್ಟ ಹೋಗದ
ಮುಂದೆ ನೋಡಲ್ಲಿ ಲಾಟಿ ಇಟ್ಕೊಂಡಿರೋದಲ್ಲಿ.
ಪೊಲೀಸವ್ರು ಲಾಠಿ ಹಿಡ್ಕೊಂಡವ್ರೆ.
ಇಲ್ಲಿ ಯಾಕವ
ಸೊ ಗಾಯ್ಸ್
ಗೈಸ್ ಫೈನಲಿ ದರ್ಶನ ಆಯ್ತು,
ನಿಂತ್ಕೊಂಡಿದ್ದೀರಾ?
5 ನಿಮಿಷ ಗೈಸ್, 5 ನಿಮಿಷ ಲೈನಲ್ಲಿ ಹೋಗಿರೋದು. 5 ನಿಮಿಷ ಹೋಗಿ ಲೈನಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ ಬಂದಿದೀವಿ.
ಹೋಗ್ತಿರುವ ಬರಬಾರ್ದು, ದಯಮಾಡ್ಸ್ರು.
ದರ್ಶನ ಮಾಡ್ಕೊಂಡ್ ಬಂದಿದೀವಿ.
ಲಕ್ಕಿಯೆಸ್ಟ್ ಪರ್ಸನ್ಸ್ ಒಂದು ವರ್ಲ್ಡ್ ಅನ್ಬೋದು ನಾವು.
ಇಳಿಬೇಕು ಕೆಳಗೆ.
ಇಲ್ಲ ಬರ್ತಾವ್ರೆ ಇನ್ನು.
ನಗಾಡಂಗಲ್ಲ, ಒಡವೆನೂ ಹುಷಾರು. 10,500 ರೂಪಾಯಿ ಕಾಮಾಗೈತೆ.
ಲಕ್ಕಿ ಲಕ್ಕಿ ಲಕ್ಕಿ
ಕಂಡ್ರೆ ಹೇಳ್ಬಿಟ್ ಬರಲ್ಲ. ವೇಲ್ ಕವರ್
ಈಗ
ಗೈಸ್
ಮಾಡ್ಕೊಳ್ಳಿ, ಇಲ್ಲ ಪರ್ಸ್ ಕವರ್ ಮಾಡ್ಕೊಳ್ರವ್ವ.
ಸೊ ಗಾಯ್ಸ್ ದರ್ಶನ ಆಯ್ತು. ಲಕ್ಕಿಯೆಸ್ಟ್ ಪರ್ಸನ್ 2 ನಿಮಿಷ ಕ್ಯೂ ಅಲ್ಲಿ ನಿಂತಿದ್ ನಾವು.
ಫೈನಲಿ ದರ್ಶನ ಆಯ್ತು.
ದೊಡ್ಡಮ್ಮ, ನೀವು ಎಷ್ಟೋ ತಿಂಗಳು ಕಳ್ಸಲ್ಲ ದೇವ್ರು. ಕ್ಲೀನ್ ಆಗಿ ಬಾಚ್ಕೊಂಡು ಫೋಟೋ ತಕ್ಕೊಳ್ಳಪ್ಪ, ತಲೆ ಬಚ್ಕೊಂಡು. ಇಲ್ಲಿ ಇಲ್ಲಿ ನೀನೇ.
ಹಿಂಗ್ ಮಾಡುವ ಬೇಕಾರೆ
So guys
guys ಏನ್ ಕ್ರೇಜಿ ಗೊತ್ತಾ, 8 ಅವರ್ ಇದ್ದಿದ್ ಕ್ಯೂ ಬರೇ ನಾವು 5 ನಿಮಿಷಕ್ಕೆ ಹೋದ್ವಿ.
world's luckiest persons ನಾವ್ ಐದ್ ಜನ ಮಾತ್ರ. 2 ನಿಮಿಷ ಕ್ಯೂ ಅಲ್ಲಿ 2 ನಿಮಿಷ ನಿಂತಿಲ್ಲ. ಬ್ಯಾಕ್ ಗೇಟರ್ಸ್ ಒಂದೇ ನಿಮಿಷ ಸೆಕೆಂಡಿಗೆ ಆರಿ ದರ್ಶನ ಕೊಟ್ಟಿದ್ದು ಮಾಡಾಳ್ ಗೌರಮ್ಮಂಗೆ ಧನ್ಯೋಸ್ಮಿ, ಶರಣು ಶರಣಾರ್ಥಿ. ಹ್ಯಾಪಿಯೆಸ್ಟ್ ಪರ್ಸನ್ಸ್ 2 ನಿಮಿಷ ಗುರು ಲೈನಲ್ಲಿ ನಿಂತಿದ್ದು ಅನ್ಕೊಂಡಿರ್ಲಿಲ್ಲ.
ನಾವ್ ದರ್ಶನ ಆಗುತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ.
8 ಅವರ್ ಮಿನಿಮಮ್ ನಿಲ್ಬೇಕಂತೆ, 6 5 ನಿಮಿಷಕ್ಕೆ ನಿಂತಿದ್ದು. ಎಲ್ಲ ತಾಯಿ ಆಶೀರ್ವಾದ. ಸುಮ್ನೆ ದೇವ್ರ ಕರ್ಸ್ಕೊಳ್ಳಲ್ಲ ಅಂತಾರಲ್ಲ ಗುರು, ನಿಜವಾಗ್ಲೂ ಅದು.
ಇವಾಗ ಎಲ್ಲ ಏನ್ ಅನ್ಕೊಂಡಿದ್ವಿ,
ನಮ್ಮ ಅಜ್ಜಿ ಮನೆ ಅಂತ ಗಾಡಿ ಇಲ್ಲಾಕ್ ಹೋಗಿದೀವಿ.
ಇದ್ ನಮ್ಮ ಅಜ್ಜಿ ಮನೆ ಅಂತ ಇಲ್ಲಿ ಗಾಡಿ ಹಾಕೋಗಿದೀವಿ. ಗೈಸ್ ಇಲ್ಲಿ ನೋಡಿ ಗೈಸ್ ಕ್ಯೂ ಇರೋದು ಯಪ್ಪ.
ಕ್ಯೂ ಇರೋ ತೋರಿಸ್ತಿದೆ, ಕ್ಯೂ ಇರೋ ತೋರಿಸ್ತಿದೆ.
ತಡಿ ಕ್ಯೂ ನೋಡಿ, ನಾವ್ ಬರೇ ಬಂದ್ 5 ನಿಮಿಷ ಆಯ್ತು, ಹೋಗ್ ದರ್ಶನ ಮಾಡ್ಕೊಂಡ್ ಬಂದ್ವಿ.
ಅವ್ರಿನ್ನೂ ಕ್ಯೂ ಅಲ್ಲಿ ಇರೋರು ಒಂದ್ ಸ್ವಲ್ಪ ಒಂದು ಅರ್ಧ ಮೀಟರ್ ಮೂವ್ ಆಗಿಲ್ಲ, ಅರ್ಧ 500 ಮೀಟರ್ ಮೂವ್ ಆಗಿರಲ್ಲ.
ಮೂವ್ ಆಗಿರಲ್ಲ
ಅರ್ಧ ಕಿಲೋಮೀಟರ್.
ನನ್ನ ಅನ್ಸಿಕೆ. ನಾವ್ ಇವತ್ತೊಂದ್ 5 ಅವರ್ ಬೇಕಾಗಿತ್ತು ದರ್ಶನ ಮಾಡಕ್ಕೆ.
ಲಕ್ಕಿ ಲಕ್ಕಿ ಎಷ್ಟು ಪರ್ಸನ್ಸ್. ತಾಯಿ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲಿ ಹಿಂಗೆ.
ತಡಿ ಗೈಸ್ ಎಷ್ಟು ಕ್ಯೂ ಇದೆ ಅಂತ ತೋರಿಸ್ತೀನಿ.
ಬರೋದ ನಮ್ ಗ್ಯಾಂಗ್ ಅವ್ರು ತೋರ್ಸವ್ರನ್ನ, ಅವರು ನಮ್ ಜೊತೆನೆ ಆರಿ ಗೇಟ್ ಆರಿ ಬಂದು ಏನ್ ಗೊತ್ತಾ ಗಾಯ್ಸ್ ಮಜಾ, ಅಲ್ಲಿ ಪೊಲೀಸ್ ಕೇಳಿ ಸಿಗಾಕೊಂಡ್ಬಿಟ್ವಿ.
ಅವರು ನಮ್ ಜೊತೆ ಆರಿ ನಾವೇನಂತ ಅನ್ಕೋಗಿದ್ ಗೊತ್ತಾ,
ನಮ್ದ ಅದೃಷ್ಟ ಏನು ಅಂದ್ರೆ ಅಲ್ಲಿ ಅಕ್ಕಿ ಚೀಲ ಒತ್ತುತ್ತಿದ್ರು. ಮ್ಯಾಮ್ ಅಕ್ಕಿ ಚೀಲ ಹೊತ್ಕೊಂಡ್ ಹೋಗೋರು ಅಂತ ಸುಳ್ಳು ಹೇಳಿ ಒಳಕ್ಕೆ ಬಿಟ್ಕೊಂಡೇ ಬಿಟ್ವಿ.
ಅಲ್ಲಿ ಬೇರೆ ಕೇಳ್ತಾರೆ, ಇಳಿರು ಆ ಕಡೆ ಹೋರೋ.
ಇಳಿರೋ ಅಂತವ್ರೆ. ಸೊ ಗಾಯ್ಸ್ ಅಲ್ಲೂ ಬಚಾವಾದ್ವಿ. ಏನೋ ಇವತ್ತು ದೇವ್ರು ನಮ್ ಕಡೆ ಇದಾರೆ, ಇವತ್ತಲ್ಲ ಪ್ರತಿ ಕ್ಷಣನೂ ಇರ್ತಾರೆ. Thank you.
ಸಿಗಾಕೊಂಡಿರ ಲಾಟಿ ಇಕ್ಕಾರ.
ಅಲ್ಲಿ ಏನ್ ಗೊತ್ತ ಹೇಳಿದ್ದು, ಅಕ್ಕಿ ಚೀಲ ತರ ನಾವು ಅಂತ ಅನ್ಕೊಂಡು
ಓ ಅಕ್ಕಿ ಚೀಲ ತರೋರು ಅಂತ ಅನ್ಕೊಂಡ್ ಒಳಗ್ ಬಿಟ್ಟಿದ್ ನಮ್ಗೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಇದ್ ಲೈನಲ್ಲಿ ಇರ್ಬೇಕಾಗದು.
ಹೊಡೆದ್ ಆಚೆಗೆ ಹಾಕ್ತಿರೋರು. ಹೆಂಗೋ ದರ್ಶನ ಆಯ್ತು, ದೇವ್ರ ಮಾತ್ರ ಸಖತ್ತಾಗಿದೆ.
ದರ್ಶನ ಆಯ್ತಲ್ಲ ಗಾಯ್ಸ್. ಓ ಸಕ್ಕತ್ ಅಲಂಕಾರ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಫೋಟೋ ಹಾಕ್ತೀವಿ ನೋಡಿ.
ನೋಡಿ ಸಖತ್ ಬಿಸಿಲು ಇದೆ ಗೈಸ್ ಇವತ್ತು.
ಬಿಸಿಲು ಇದೆ ಗಾಯ್ಸ್, ಕ್ಯೂ ಅಲ್ಲಿ ನಿಲ್ಲಕ್ ಆಗಲ್ಲ.
ಕ್ಯೂ ಅಲ್ಲಿ ನಿಲ್ಲಕ್ ಆಗ್ತಿರ್ಲಿಲ್ಲ, ನಾವ್ ನಿಲ್ತಿರ್ಲಿಲ್ಲ ಅನ್ಸುತ್ತೆ.
ಕ್ಯೂ ತೋರ್ಸೋ, ಕ್ಯೂ ತೋರ್ಸೋ ನೋಡಿ ಗಾಯ್ಸ್ ಇಲ್ಲಿ ಕ್ಯೂ.
ಕ್ಯೂ ನೋಡಿ ಗಾಯ್ಸ್.
ಕ್ಯೂ ನೋಡಿ ಗಾಯ್ಸ್, ಕ್ಯೂ ನೋಡಿ ಗಾಯ್ಸ್.
ಯಪ್ಪ
ಹಲೋ, ಇಲ್ಲ ಮುಂದೆ ಬರ್ತಾ ಇದೀವಿ.
ಅಯ್ಯಪ್ಪ, ಏನು
ಅಯ್ಯೋ ಯಪ್ಪ,
ಅಲ್ಟಿ ಗುರು, ಕ್ಯೂ ಮಾತ್ರ ಅಲ್ಟಿ ಆಗಿದೆ. ತಾಯಿ ದರ್ಶನಕ್ಕೆ ಯಾವ್ಯಾವ ಊರಿಂದ ಎಲ್ಲ ಮೂಲೆ ಕಡೆಯಿಂದ ಬಂದಿದ್ದಾರೆ.
ಎಲ್ಲ ಸ್ಟೇಟಿಂದ ಬರ್ತಾರೆ ಗೈಸ್. ಕ್ಯೂ ಅಂತ ನೋಡಿ ಕಳ್ದೋದ್ವಿ.
ನಮ್ ದರ್ಶನ ಆಯ್ತು.
ಯಪ್ಪ ನೋಡಿ, ದರ್ಶನ 5 ನಿಮಿಷಕ್ಕೆ ಆಯ್ತು.
ಇಲ್ಲ, ಊಟನೇ ಮಾಡ್ಲಿಲ್ವಲ್ಲೋ?
ಊಟ ಮಾಡ್ಬೇಕಲ್ಲ, ಪ್ರಸಾದಕ್ಕೆ ಹೋಗ್ಬರ್ರಿ
ಊಟ ಎಲ್ಲಿ ಮಾಡೋದು?
ಅಲ್ಲಿ ಕೊಡಲ್ವಾ?
ಇಷ್ಟೊನಕ್ಕೆಲ್ಲ ಮಾಡ್ಬೇಕಾಯ್ತು,
ಯಾಕೆ ಮಾತಾಡ್ತಾರೆ?
ಕೊಡ್ತಾರೆ.
ಗೈಸ್. ಏನ್ ಅನ್ಸ್ತು ದರ್ಶನ ಮಾಡಿ?
ಅಷ್ಟು ಲಕ್ಕಿ ಪರ್ಸನ್ಸ್ ನಾವೇ, ಅದ್ರ ಮೇಲೆ ಒಂದ್ ಮಾತಿಲ್ಲ
ಅಪ್ಪ,
ಅಲ್ಲ ಗುರು.
ಕ್ರೇಜಿ ಕ್ರೇಜಿ.
ಎಂತ VIP ಬಂದ್ರು 5 ನಿಮಿಷ ದರ್ಶನ ಮಾಡಕ್ಕಾಗಲ್ಲ.
ಎಂತ VIP ಬಂದ್ರು ಒಂದ್ ಅರ್ಧ ಗಂಟೆ ಕಾಯ್ಬೇಕು. ನಾವ್ ನೋಡಿ ಬರೀ 5 ನಿಮಿಷ ದರ್ಶನ ಮಾಡ್ಕೊಂಬಂದ್ವಿ.
ನಾವು ನೋಡ್ರಿ VVVVVVIP ನಾವು.
VVIP.
ಅಲ್ಲಿ ಯಾವ್ದೋ ಒಂದ್ ಕೊನೆಗೂ ಹೇಳ್ತಲ್ಲ, ಯಾರೋ ಇವರು, ಯಾರೋ ಬರ್ತಾವ್ರ ಇವ್ರು ಅಂತವ.
ಆದ್ರೆ ಸೈಕಿದ ಗೈಸ್, ಬಂದಿದ್ಕೋ ವೇಸ್ಟ್ ಆಗ್ಲಿಲ್ಲ.
ಸಾತ್ಕ
1 ಅವರ್ ಪೂರ್ತಿ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ನಾವೇನ್ ಅನ್ಕೊಂಡ್ ನಾವ್ ಲತ್ತೆ ನನ್ ಮಕ್ಳು ಎಲ್ ಅದ್ ನೋಡಿದ್ರೆ ಹಿಂಗಾಯ್ತು. ಕಿಸ್ಮೇಟ್ ಇಷ್ಟು ಗೈಸ್. ಆದ್ರೂ ಬಿಡೋ ದಿವಸ ಇರುತ್ತಲ್ಲ ಮಾತ್ರ ಸಖತ್ತಾಗಿರುತ್ತೆ.
ಗಿಡ ದಿವಸ ಕರ್ಪೂರಿ ಪ್ರಿಯ ಶ್ರೀ ಮಾಡಾಳ ಗೌರಮ್ಮಗೆ ಫುಲ್ ಕರ್ಪೂರ ಸುತ್ತ ಮುತ್ತ ಬಿಡೋ ಸ್ಥಳದಲ್ಲಿ ಪ್ರತಿ ಕಡೆನೂ ಕರ್ಪೂರ ಇಟ್ಟು ಹಚ್ತಾರೆ.
ಆ
ಆ ಹೊಗೆಗೆ ಒಂಥರ ವೈಬು, ಒಂಥರ ಗೂಸ್ ಬಂಪ್ಸ್ ಬರುತ್ತೆ ಆ ಬಿಡ್ಬೇಕಾರೆ. ಇನ್ನೊಂದೇನು ಅಂದ್ರೆ ಆ ಬಿಡೋ ಟೈಮಲ್ಲಿ ದೇವರು ಕಣ್ಣೀರ್ ಹಾಕುತ್ತಂತೆ, ಅದೊಂದು ಆಶ್ಚರ್ಯ ಸುದ್ದಿ.
ಕಣ್ಣೀರ್ ಹಾಕುತ್ತಿಲ್ ಕಾಣಿಸುತ್ತೆ ಗೈಸ್.
ಮಹಿಮೆ, ಐತಿಹಾಸಿಕ ಸ್ಥಳ ತುಂಬಾ ಚೆನ್ನಾಗಿದೆ.
ಹಾ
ಆ ಅಲಂಕಾರ ಮತ್ತೆ ಅರಿಶಿನದಲ್ಲೆಲ್ಲ ಮಾಡೋದು, ಅರಿಶಿನದಲ್ಲಿ ಇದ್ದಿದ್ದು ಮಾಡಾಳ್ ಗೌರಮ್ಮ ನೋಡಕ್ಕೆ ಕಣ್ಸಾಲ್ದು, ಸಖತ್ತಾಗಿ ಅಲಂಕಾರ ಮಾಡಿದ್ರು.
ಅರ್ಶನದಲ್ಲಿ ಮಾಡೋದು.
ನಾವು ಅದ್ರಲ್ಲಿ 5 ನಿಮಿಷಕ್ಕೆ ದರ್ಶನ ಮಾಡಿ ಬಂದಿದ್ದು ಇನ್ನೂ ಖುಷಿ ಆಯ್ತು. ಸಖತ್ ಗುರು, ಇವತ್ತು ಲಕ್ಕಿ ಮಸ್ತು.
Lucky persons.